ಸಮಾಜದ ಘನತೆ ಗೌರವಗಳೆಲ್ಲ ನಶಿಸಿ ಹೋಗಲು ಕಾರಣ ಈ ಊರಿನ ದೊಡ್ಡ ಜಮೀನ್ದಾರ ವಾದಿರಾಜ. ಈ ಹಾಳಾದ ಹಳ್ಳಿಗೇನು ಗೊತ್ತು ಅವನ ಕಾರಸ್ಥಾನ. ಕೈ ಮುಗಿದು ಸಂಪನ್ನನಂತೆ ಸೋಗು ಹಾಕಿ ಶಾಂತಿಯ ಮಾತನ್ನು ಸುರಿಸಿ ಸುತ್ತ 10 ಹಳ್ಳಿಗೂ ನ್ಯಾಯ ಹೇಳುವ ನ್ಯಾಯವಾದಿ ವಾದಿರಾಜ. ವಾದಿರಾಜ, ನಿನ್ನ ಕರ್ಮದ ಕೊಡ ತುಂಬಿ ಹೊರ ಹೊರ ಸೂಸ ಹತ್ತಿತ್ತು. ಆ ಕೊಡಕ್ಕೆ ಕತ್ತು ಹಾಕುವ ಗಂಡಸು ಈ ಊರಿನಲ್ಲಿ ಯಾರೂ ಇರಲಿಲ್ಲ. ಆದರೆ ನನ್ನ ಚಾಣಾಕ್ಷ ಬುದ್ಧಿಯಿಂದ ಅವನೆದುರು ಅವಳ ತಂಗಿಯನ್ನೇ ಎತ್ತಿ ಕಟ್ಟಿ ನನ್ನ ಕೆಲಸ ಸಾಧಿಸುವ ಹುಚ್ಚ ಈ ಶಿವರಾಜ. ವಾದಿರಾಜ, ನಿನ್ನ ತಂಗಿ ಬಂದಾಗ ನಿನ್ನ ವಿಷಯವನ್ನೆಲ್ಲ ಅವಳ ಮುಂದೆ ಬಿಚ್ಚಿ ಹೇಳಿದರೆ ರೊಚ್ಚಿಗೇಳಬಹುದು ರಂಜಿನಿ. ಆಗ ಆಗ ತಿಳಿಯುವುದು ವಾದಿರಾಜ ನಿನ್ನ ನಿಜ ಜೀವನದ ಮನರಂಜನೆ.
Hello Shivaraj.
Hello miss Ranjini, ಇದೇನು ಕೈಯಲ್ಲಿ ಸೂಟ್ಕೇಸ್ ಹಿಡಿದು ಸಿನಿಮಾ ನಟಿ ಮಾಲಾಶ್ರೀ ಅಂತೆ ಡ್ರೆಸ್ ಮೇಕಪ್ ಆಗಿದೆ?
ಶಿವರಾಜ್, ನಾನು ನಿಮ್ಮ ಕಣ್ಣಿಗೆ ಹೇಗೆ ಕಾಣಿಸ್ತಿದ್ದೀನಿ?
ಚಂದ, ತುಂಬಾ ಚಂದ. ಬಾಯಿ ಬಿಚ್ಚಿ ವರ್ಣಿಸಿದರೆ ನಿನ್ನ ಪಾದದ ಧೂಳಿಯೂ ಸರಿ ನಾನಲ್ಲ.
ಅಲ್ರಿ,
ಸಿರಿವಂತನ ತಂಗಿ ನೀನಾಗಿದ್ದರೂ ನಿನ್ನ ಮುಂದೆ ಹೊಗಳುತ್ತ ನಿಲ್ಲುವ ಹೇಳುವ ನಾನಲ್ಲ.
ಏನ್ರಿ ನಿಮ್ಮ ಪ್ರೀತಿಯ ಪ್ರಿಯತಮೆ ಪ್ರೀತಿಯಿಂದ ಕೇಳಿದ್ರೆ ಖಳನಾಯಕನಂತೆ ಉತ್ತರ ಕೊಡ್ತಿದ್ದೀರಲ್ಲ ರೀ. ಎಷ್ಟೇ ಆದ್ರೂ ನೀವು ನನಗೆ ದೇವರ ಸಮಾನ. ನಾನಿಂದು ಈ ಭೂಮಿ ಮೇಲೆ ಬದುಕಿದ್ದೀನಿ ಅಂದ್ರೆ ಅದಕ್ಕೆ ನೀವೇ ತಾನೇ ಕಾರಣ. ಹೋಗ್ಲಿ ಬಿಡಿ, ನಿಮಗಾಗಿ ನನ್ನ ಹೊಸ ಬಟ್ಟೆಗಳನ್ನು ತಂದಿದ್ದೀನಿ, ಅದನ್ನೆಲ್ಲ ಹಾಕಿಕೊಂಡ್ರಿ ನೀವು ನನಗಿಂತ ತುಂಬಾ ಚೆನ್ನಾಗಿ ತೆಗೆದುಕೊಳ್ಳಿ ಇದನ್ನ.
ಹಾ ಹಾ ರಂಜಿನಿ, ಮತ್ತೊಬ್ಬರ ಸಿರಿತನವನ್ನು ಬಯಸುವ ಬಂಡುಕೋರನಲ್ಲ. ದುಡಿದು ಪಡೆದುಕೊಳ್ಳಬಹುದು ಇಂತಹ ಹತ್ತಾರು ಬಟ್ಟೆಗಳನ್ನ.
ನೋಡಿ, ನಾನೇ ಬಟ್ಟೆಗಳನ್ನು ತಂದಿರೋದು ಶ್ರೀಮಂತದ ಸೊಕ್ಕಿನಿಂದಲ್ಲ, ನನ್ನ ಪ್ರೀತಿಯ ಪ್ರಿಯತಮನಿಗಾಗಿ ಪ್ರೇಮದ ಕಾಣಿಕೆ ಕೊಡಬೇಕು ಅಂತ.
ರಂಜಿನಿ, ಸಿರಿವಂತನ ತಂಗಿ ನೀನಾಗಿದ್ದರೂ ಈ ಹುಚ್ಚನ ಸತಿಯಾಗುವಳು ಅಲ್ಲವೇ? ಅಂದಾಗ ನೀನು ಏಕೆ ನನ್ನಂತೆ ಹರಕು ಬಟ್ಟೆ ಧರಿಸಬಾರದು ಅಂತ.
ಈಗೇನು ನಿಮ್ಮ ಮಾತು? ನಿಮ್ಮಂತೆ ನಾನು ಬಟ್ಟೆಯನ್ನು ಹರಿದುಕೊಂಡು ಓಡಾಡಬೇಕು. ಈಗೇನು ಬಟ್ಟೆ ಹರ್ಕೊಳ್ಬೇಕು ತಾನೆ?
ಬೇಡ ರಂಜಿನಿ, ಬೇಡ. ನೀ ತಂದಿರುವ ಬಟ್ಟೆಗಳನ್ನೇ ನಾನು ಹಾಕಿಕೊಂಡು ನಾನು ನಿನ್ನಂತೆ ಶ್ರೀಮಂತರ ಮಗನಾಗುವೆ. ಆದರೆ ನನ್ನದೊಂದು ಆಸೆ ನೆರವೇರಿಸಿಕೊಟ್ಟರೆ ಮಾತ್ರ.
ಹೇಳಿ, ಅದ್ಯಾವ ಮಾತು ಅಂತ. ನಿಮ್ಮ ಮಾತನ್ನು ಕೇಳಲು ಸಿದ್ಧಳಾಗಿ ನಿಂತಿದ್ದೀನಿ ನಾನು. ನೀವು ಒಂದು ಮಾತು ಹೇಳಿದ್ರಿ ಆ ಕೆರೆಯಲ್ಲಿ ಬಿದ್ದು ಹಸುನಿಗೆ ಬಿಡುವೆ ನಾನು.
ಹಾ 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 ಆತುರ ಪಡಬೇಡ ರಂಜಿನಿ. ನಾನು ಹೇಳುತ್ತಿರುವುದು ಪಾಪದ ವಿಷಯವಲ್ಲ, ಸತ್ಯದ ವಿಷಯ.
ಹೇಳಿ, ನನ್ನ ಮುಂದೆ ಹೇಳಿಲ್ಲ ಸಂಕೋಚ ಬೇಕಿ? ನಿರ್ಭಯವಾಗಿ ಹೇಳಿ, ಅದ್ಯಾವ ವಿಷಯ ಅಂತ.
ರಂಜಿನಿ, ಒಬ್ಬ ಧನಿಕ ಹತ್ತಾರು ಹೆಣ್ಣುಗಳ ಶೀಲಹರಣಗೈದು ನೂರಾರು ಬಡ ರೈತರ ಮೇಲೆ ದೌರ್ಜನ್ಯವೆಸಗಿದರೆ ಅದಕ್ಯಾವ ಶಿಕ್ಷೆ ವಿಧಿಸಬೇಕು ಅಂತೀಯ?
ಜೀವಂತ ಸುಟ್ಟು ಅವನನ್ನ ಜೀವಂತ ಸಮಾಧಿ ಮಾಡಿಬಿಡ್ಬೇಕು ಅಷ್ಟೇ.
ಸರಿ, ಹಾಗಂತ ನನ್ನ ಕೈ ಮೇಲೆ ಕೈ ಹಾಕಿ ಹೇಳು.
ಇದೇನ್ರಿ, ನಿಮ್ಮ ಕೈ ಮೇಲೆ ಕೈ ಹಾಕಿ ಹೇಳ್ತಿದ್ದೀನಿ, ಅವನನ್ನ ಜೀವಂತ ಸುಟ್ಬಿಡ್ಬೇಕು ಅಂತ.
ಸರಿ, ಹಾಗಂತ ಈ ಪಿಸ್ತೂಲನ್ನ ತೆಗೆದುಕೋ.
ಹೇಳಿ, ನಿಮ್ಮ ಮಾತಿಗೆ ನಾನು ಸಿದ್ಧಳಾಗಿ ನಿಂತಿದ್ದೀನಿ. ಹೇಳಿ, ನಾನೀಗ ಯಾರ ಕೊಲೆ ಮಾಡಬೇಕು ಅಂತ?
ಬೇರೆ ಯಾರನ್ನು ಅಲ್ಲ ರಂಜಿನಿ, ದುಷ್ಟ ಕೆಟ್ಟ ಕಾಮುಕ ನಿನ್ನ ಅಣ್ಣನನ್ನೇ ನೀನು ಕೊಲೆ ಮಾಡಬೇಕು.
ಶಿವರಾಜ್, ಇದೇನ್ ಹೇಳ್ತಿದ್ದೀರಾ? ನಾನು ನಮ್ಮಣ್ಣನನ್ನ ಕೊಲೆ ಮಾಡ್ಬೇಕು?
ಏಕೆ ರಂಜಿನಿ, ಏಕೆ ಪಿಸ್ತೂಲನ್ನು ಕೈ ಬಿಟ್ಟೆಯಲ್ಲ? ಕೈ ಮೇಲೆ ಕೈ ಹಾಕಿ ಹೇಳಿರುವೆ ಜೀವಂತ ಸುಡುವೆ ಎಂದು. ರಂಜಿನಿ, ನಿನಗಾದ ಸ್ಥಿತಿಯ ಹತ್ತಾರು ಹೆಣ್ಣುಗಳಿಗಾಗಿ ಕೊನೆಗೆ ಹಸು ನೀಗಿ ಹೋದರು. ಅದು ಅಲ್ಲದೆ ನೂರಾರು ಬಡ ಜನರ ಮೇಲೆ ದೌರ್ಜನ್ಯವೆಸಗಿ ಅವರ ಬಾಯಲ್ಲಿ ಮಣ್ಣು ಹಾಕಿ ಹಮ್ಮೀರನಾಗಿ ಮೆರೆಯುತ್ತಿದ್ದಾನೆ ಆ ನಿನ್ನ ಅಣ್ಣ. ಅದು ಅಲ್ಲದೆ ನನ್ನ ಅತ್ತಿಗೆ ಶೀಲಹರಣವನ್ನು ನನ್ನ ಕಣ್ಣಾರೆ ಕಂಡು ಹುಚ್ಚನಾದೆ. ಅಷ್ಟೇ ಅಲ್ಲ, ಕೊನೆಗೆ ಅವಳ ಕೊಲೆಯನ್ನೇ ಮಾಡಿಬಿಟ್ಟ ಆ ನಿನ್ನ ಅಣ್ಣ ಮದಾಂಧ ವಾದಿರಾಜ ತನ್ನ ಪಾಪದ ಕೈಗಳಿಂದ ಅಂದಾಗ ಅವನಿಗೆ ಯಾವ ಶಿಕ್ಷೆ ನೀಡುವೆ? ಜೀವಂತ ಸುಡುವೆಯೋ ಅಥವಾ ಇದೇ ತರ ಸಾವಿರಾರು ಹೆಣ್ಣುಗಳ ಶೀಲಹರಣ ಗೈಯಲಿ ಎಂದು ಬದುಕಲು ಬಿಡುವೆಯೋ?
ಇಲ್ಲ ಶಿವರಾಜ್, ಆ ಹುಚ್ಚನನ್ನ ರೊಚ್ಚಿಗೆದ್ದು ಕೊಚ್ಚಿ ಹಾಕಲೇಬೇಕು. ನೀವು ಹೇಳಿದಂತೆ ನಿಮ್ಮ ಮಾತಿನಂತೆ ನಡೆದುಕೊಳ್ತೇನೆ. ಹಾ, ಆ ವಿಷಯವನ್ನ ಇಲ್ಲೇ ಬಿಡಿ. ನಿಮಗಾಗಿ ಹೊಸ ಬಟ್ಟೆಯನ್ನು ತಂದಿದ್ದೀನಿ, ಮೊದಲ ಅದನ್ನ ತೆಗೆದುಕೊಳ್ಳಿ.
ಹಲೋ, ಹಾ ರಂಜಿ ಹಾಕಿಕೊಳ್ಳುವೆ.
ನೀವೀಗ ಎಷ್ಟೊಂದು ಚೆನ್ನಾಗಿ ಕಾಣ್ತಿದ್ದೀರಾ ಗೊತ್ತಾ?
ಹೇಗೆ ಈ ನಿನ್ನ ಕಣ್ಣಿಗೆ ಸಿಡಿದು ಹೋಗಬಹುದು ಈ ರಸಿಕ.
ಹೌದೌದು. ಹಾಗಾದ್ರೆ ಈ ನಿಮ್ಮ ಪ್ರಿಯತಮೆಯನ್ನ ಒಂದೇ ಒಂದು ಸಾರಿ ಹೃದಯ ತುಂಬಿ ಅಪ್ಪಿಕೊಳ್ಳಬಾರ್ದೆ?
ಹಾ ಹಾ, ಅಪ್ಪಿಕೊಳ್ಳುತ್ತೇನೆ ರಂಜಿನಿ ಮದುವೆಯಾದ ಮೇಲೆ. ಆದರೆ ಈಗ ಮತ್ತೆ ದೂರ ದೂರ. ನಿನ್ನ ಮನಸ್ಸಿಗೆ ಮತ್ತೆ ನೆಮ್ಮದಿ ಸಿಗಬೇಕೆಂದರೆ ಮತ್ತೆ ಹಾಡುವೆಯ?
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮುತ್ತು, ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮುತ್ತು.
ಹಿತವಾಗಿ ಸುಖವಾಗಿ ಜೊತೆಯಾಗಿ ಮನಸ್ಸಾಗಿ ಮನವುಯ್ಯಾಲೆಯ ಆಡಿದೆ. ಆಹಾ,
ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮುತ್ತು.
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದೆ ಮತ್ತು. ಮೆಲ್ಲೆ ನಡುವಾಗ ನಡುವೇನು ಅಂದ, ನೀನು ನವಿಲೊಂದು ಕುಣಿದಂತೆ ಚಂದ.
ಅಲ್ಲ ನಡೆವಾಗ ದನಿಯೇನು ಚಂದ, ಅರಗಿಳಿಯಂತೆ ಮಾತೆಲ್ಲ ಅಂದ.
ಜೊತೆಯಾಗಿ ಅನುರಾಗ
ಬದುಕಲ್ಲಿ ಶುಭಯೋಗ
ಮತ್ತೆ ಮಧುಮಾಸವು ಬಂದಿದೆ.
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು
ಆಹಾ, ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಹುಳಿ ಮಿಂಚೊಂದು ಬಾನಿಂದ ಜಾರಿ ನನ್ನ ಮೈಯೆಲ್ಲ ನಲಿದಾಡಿತೇನು.
ನನ್ನ ಉಸಿರಾಟ ಬಿಸಿಲಾಗಿ ಹೋಗಿ ನಾನು ಅರಳುತ್ತ ಹೂವಾಯಿತೇನು.
ಎದುರಾಗಿ ಅನುರಾಗ
ಇದೆ ತಾನೇ ಶುಭಯೋಗ.
ಮನ ಆನಂದವ ಕಂಡಿದೆ.
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ನನ್ನ ಮುತ್ತು.
ಆಹಾ, ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಹಿತವಾಗಿ ಸುಖವಾಗಿ.
ಸವಿಯಾಗಿ ಸೊಗಸಾಗಿ ಮನವುಯ್ಯಾಲೆಯ ಹಾಡಿದೆ.
ಏ
ಲಾ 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 ಲಾ
ಲಾ ಲಾ ಲಾ
ಲಾ ಲಾ ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಇವತ್ ಸಿಕ್ ನೋಡ್ರಿ ನಮ್ ಬ್ಯಾಟಿ.
ಹಿಡಿಯುವುದು ಸುಲಭಲೇ ರಂಗ ಗುಂಡ, ಆದರೆ ಇದನ್ನು ಹೊತ್ತೊಯ್ಯುವುದು ತುಂಬಾ ಕಷ್ಟ.
ಏ ಹುಚ್ಚ, ಸಿಕ್ಕಾಪಟ್ಟಿ ಮಾತಾಡಿದ್ರ ಹೆಣ್ಣು ಹೆಣ್ಣು ಹೊತ್ತಂಗ ಹೊರಬೇಕಾದೀತು. ಯಾಚರ ಏನು ರಂಜನಮ್ಮ, ನೀವು ಇವನು ಸೇರಿಕೊಂಡು ಕೆಂಡದಂತ ಕೆಲಸನ ಶುರು ಮಾಡಿರಲ್ಲ, ಹ್ಯಾಂಗವ ಅಂತ ಅಲ್ವಾ? ನಿಮ್ಮ ಅಣ್ಣರ ಮಾಡೋದು ಯಾರಿಗ ಮಾಡ್ತಾನವ?
ಏಯ್, ಬಾಯ್ ಅಂತ ಬಂದಂತೆ ಬೊಗಳಿ ನಿನ್ನ ಸಾವನ್ನ ಹತ್ರ ಮಾಡ್ಕೊಳ್ಬೇಡ. ನೋಡು, ಸರಿಯಾದ ಮಾತಿನಿಂದ ಹೇಳ್ತಿದ್ದೀನಿ, ಕಟ್ಟಿರುವ ಕಟ್ಟನ್ನು ಬಿಚ್ಚಿದ್ರೆ ಸರಿ, ಇಲ್ವಾದ್ರೆ ನನ್ನ ಕೈಯಲ್ಲಿರುವ ಪಿಸ್ತೂಲಿನಿಂದ ಗುಂಡು ಹಾರಬೇಕಾದಿತ್ತು.
ಬ್ಯಾಡ್ರಿ ಅವ್ವ, ಗುಂಡು ಹಾಕಬ್ಯಾಡ್ರಿ, ಗುಂಡುಗ ನಿಮ್ಮ ಕೈ ಮುಗಿತೇವಿ.
ಹಾ, ಮತ್ತೆ ಮಾತನಾಡೋದನ್ನ ನಿಲ್ಲಿಸಿ ಬಿಚ್ಚು ಅವರನ್ನ.
ಅಲ್ರಿ ಅವ್ವ, ನಮ್ಮ ದನ್ಯಾರ ಮುದ್ದಾಮ್ ಕರ್ಕೊಂಬ ಅಂತೇಳಿ ಕಳಿಸ್ಕೊಟ್ಟಾರ. ಮತ್ತ ನೀವೇನಾರ ಹಿಂಗ ಅಡ್ಡ ಬಂದ್ರಿ ಅಂದ್ರ ನಮ್ಮ ಕಣ್ಣಿಗೆ ಚಲೋ ಕಾಣೋದಿಲ್ಲ ನೋಡುವ.
ಲೇ, ಇಲ್ಲದ ತಲೆ ಹರಟೆ ಮಾತುಗಳು ನನ್ನ ಮುಂದೆ ಬೇಡ. ಈಗೇನು ಒಳ್ಳೆ ಮಾತಿನಿಂದ ಕಟ್ಟು ಬಿಚ್ಚುತ್ತೀಯೋ ಇಲ್ಲ ಗುಂಡನ್ನು ಹಾರಿಸ್ಲು?
ಲೇ ತಮ್ಮ ರಂಗ, ಬಿಚ್ಚಿ ಬಿಡಲೇ, ಇಲ್ಲ ಅಂದ್ರೆ ಢಮ್ಮ ನಾವು ಕಳಮ.
ಹೊಡಿಬೇಡ್ರಿ ಹೊಡಿಬೇಡ್ರಿ ಅಪ್ಪ, ಬಿಸ್ತಾನೆ.
ಶಿವರಾಜ್, ನಿಮ್ಮನ್ನ ಕಟ್ಟಿ ಹಾಕಿದ ಇವರನ್ನ ಅದೇ ಚಾಟಿಂದ ಕಟ್ಟಿ ಹಾಕಿ ನಿನ್ನನ್ನು ಹಿಡಿದುಕೊಂಡು ಬಾ ಅಂತ ಹೇಳಿದ ನನ್ನ ಅಣ್ಣನ ಮುಂದೆ ಹೋಗಿ ನಿಲ್ಲಿಸು. ಈ ಹೇಡಿಗಳನ್ನ ಹಿಡಿದು ತಂದಿದ್ದೀನಿ ನೋಡು ಅಂತ.
ಕರೆಕ್ಟ್, ಇದಕ್ಕೆ ಅನ್ನಬೇಕು ದೈವ ಎಂದು.
ಶಿವರಾಜ್, ಇವರಿಬ್ಬರನ್ನ ಹಿಡಿದುಕೊಂಡು ಹೋಗಿ ನಮ್ಮ ಅರಮನೆಯನ್ನು ನುಗ್ಗಿದ್ರೆ ಗೊತ್ತಾಗುತ್ತೆ ನೀನು ಧೀರನೋ ಶೂರನೋ ಅಂತ. ಕರ್ಕೊಂಡು ಹೋಗು ಅವರನ್ನ.
ಬರ್ರಿಪಾ ಬರ್ರಿ, ಏನೋ ಮಾಡಲು ಹೋಗಿ ಏನೋ ಆಯಿತು. ಹಿಡಿಯುವುದು ಸುಲಭ, ಆದರೆ ಹೊತ್ತೊಯ್ಯುವುದು ಕಷ್ಟ. ಹಿಡಿಯುವುದು ಹಗರ, ಒಯ್ಯುವುದು ತುಂಬಾ ಸರಳ. ನಡಿರಲಿ, ಬೇಟೆಯಾಡಲು ಬಂದ ಅವಿವೇಕಿ ನನ್ನ ಮಕ್ಕಳ, ನಡೀರಿ.
ಶಿವರಾಜ್ ಹೇಳಿದ ಮಾತು 100ಕ್ಕೆ 100 ಸತ್ಯ ಅಲ್ಲ. ನಮ್ಮಣ್ಣ ಅದೆಷ್ಟೋ ಬಡ ಜನರಿಗೆ ಹಿಂಸೆ ಕೊಟ್ಟು ಅವರ ರಕ್ತವನ್ನೇ ಹೀರುವ ರಾಕ್ಷಸನಾಗಿದ್ದಾನೆ. ಹೌದು, ಆದಷ್ಟು ಬೇಗ ಅವನಿಗೊಂದು ಗತಿ ಕಾಣಿಸಲೇಬೇಕು. ಆಗ ಅಕಸ್ಮಾತ್ ಶಿವರಾಜು ಆ ಸಮಯದಲ್ಲಿ ನನ್ನ ಬಾಳಿಗೆ ಬರದೆ ಹೋಗಿದ್ದರೆ ನಾನೀಗ ಜೀವನವನ್ನು ಕಳೆದುಕೊಳ್ಬೇಕಾಗಿತ್ತು. ಪಾಪದ ಪಿಂಡ ಹೊತ್ತ ನನ್ನನ್ನ ಮತ್ತೆ ಗರತಿಯನ್ನಾಗಿ ಮಾಡಿದ್ದಾರೆ. ಶಿವರಾಜ್, ನೀವೆಂತ ಒಳ್ಳೆಯವರು. ಅದಕ್ಕೆ ಹಿರಿಯರು ಹೇಳ್ತಾರೆ ಹೆಣ್ಣು ಕಾಲು ಜಾರಬಾರ್ದು ಅಂತ. ಹೌದಲ್ಲ? ಎಲ್ಲ ದೈವಿಚ್ಛೆ ಅಂದ ಮೇಲೆ ನಾನು ಮಾಡೋದು ಏನಿದೆ? ಒಟ್ಟಿನಲ್ಲಿ ಶಿವರಾಜ್ ನನ್ನನ್ನು ಅರ್ಥ ಮಾಡಿಕೊಂಡ್ರಲ್ಲ, ನನಗಷ್ಟೇ ಸಾಕು.